ಇದು ಹುಡುಗ ಮತ್ತು ಹುಡುಗಿಯ ಕಥೆ. ಅವರು ಉತ್ತಮ ಸ್ನೇಹಿತರಾಗಿದ್ದರು. ವರ್ಷಗಳ ಕಾಲ ಫೋನ್ನಲ್ಲಿ ಗಂಟೆಗಟ್ಟಲೆ
ಈಗ ನೀನು ಏನು ಮಾಡ್ತಿದ್ದೀಯಾ?
ನಿನ್ನ ಧ್ವನಿ ಕೇಳ್ತಾ ಇದ್ದೀನಿ, ಅದೇ ಸಾಕು.
ಮಾತನಾಡುತ್ತಿದ್ದರು ಮತ್ತು ಇಡೀ ದಿನ ಪರಸ್ಪರ ಸಂದೇಶ ಕಳುಹಿಸುತ್ತಿದ್ದರು. ಅಲ್ಲಿ ಅವರು ಪರಸ್ಪರ ಸಂಪರ್ಕಿಸದ ಮತ್ತು ಮಾತನಾಡದ ದಿನವಲ್ಲ. ಎಲ್ಲವೂ ಅದ್ಭುತವಾಗಿತ್ತು. ಅವರು ಪರಸ್ಪರ ಸಹವಾಸದಲ್ಲಿ ಸಂತೋಷವಾಗಿದ್ದರು ಮತ್ತು ಆನಂದಿಸುತ್ತಿದ್ದರು. ಆದರೆ ಒಂದು ದಿನ ಹುಡುಗ ಹುಡುಗಿಗೆ ಒಂದು ದಿನ ಉತ್ತರಿಸಲು ಕರೆ ಮಾಡಿಲ್ಲಲ್ಲ. ಹುಡುಗಿ ಚಿಂತಿತಳಾದಳು ಮತ್ತು ಏನೋ ತಪ್ಪಾಗಿದೆ ಎಂದು ತಿಳಿದಳು.
ಇವತ್ತು ಯಾಕೆ ಕರೆ ಮಾಡಿಲ್ಲ?
ರಾತ್ರಿಯಲ್ಲಿ ಅವಳು ತನ್ನ ಕೋಣೆಯಲ್ಲಿದ್ದಳು, ಅಳುತ್ತಿದ್ದಳು ಮತ್ತು ಆ ಸಮಯದಲ್ಲಿ ಅವನು ತನಗೆ ಎಷ್ಟು ಮುಖ್ಯ ಎಂದು ಅವಳು ಅರಿತುಕೊಂಡಳು. ಮರುದಿನ ಬೆಳಗ್ಗೆ ಅವಳಿಗೆ ಕರೆ ಬಂತು.
ಹಾಯ್, ನಿನ್ನೆ ಏನಾಯ್ತು?
ಅದು ಹುಡುಗನಿಂದ ಬಂದದ್ದು.
ಕೆಲಸ ಜಾಸ್ತಿ ಇತ್ತು.
ಹುಡುಗ, ಹಾಯ್. ಹುಡುಗಿ, ನಿನಗೆ ಏನಾಯಿತು
ನಾವಿನ್ನೂ ಮಾತನಾಡೋದಿಲ್ಲ, ಹೀಗೆ ಇದ್ರೆ ಒಳ್ಳೆಯದು.
ಏನು?
ಎಂದು ನೀವು
ಯಾಕೆ?
ಕ್ಷಮೆ.
ಕರೆದಿದ್ದಕ್ಕೆ ನನಗೆ ತುಂಬಾ ಸಂತೋಷವಾಗಿದೆ ನಿನ್ನೆ.
ಕಾಲ್ ಕಟ್.
ಹುಡುಗ, ನಾನು ಕೆಲಸದಲ್ಲಿ ನಿರತನಾಗಿದ್ದೆ. ಒಂದು ನಿಮಿಷ ಮೌನದ ನಂತರ ಹುಡುಗ, ನಾವು ಮಾತನಾಡುವುದನ್ನು ನಿಲ್ಲಿಸಬೇಕು ಎಂದು ನಾನು ಭಾವಿಸುತ್ತೇನೆ. ಹುಡುಗಿ, ಏನು? ಆದರೆ ಯಾಕೆ? ಕ್ಷಮಿಸಿ, ಬರ್ತೀನಿ. ಈ ನಂತರ ಹುಡುಗ ಕರೆಯನ್ನು ಕಡಿತಗೊಳಿಸಿದನು. ಹುಡುಗಿ ಆಘಾತಕ್ಕೊಳಗಾದಳು. ಅವಳು ಏನನ್ನೂ ಅರ್ಥಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ ಮತ್ತು ಒಂಟಿತನವನ್ನು ಅನುಭವಿಸುತ್ತಿದ್ದರು, ತಿರಸ್ಕರಿಸಲ್ಪಟ್ಟರು ಮತ್ತು ಮುರಿದರು.
ಇವತ್ತು ಯಾಕೆ ಕರೆ ಮಾಡಿಲ್ಲ?
ನಂತರ ಅವನನ್ನು ಮರಳಿ ಪಡೆಯಲು ಕೊನೆಯ ಪ್ರಯತ್ನ ಮಾಡಲು ಅವಳು ನಿರ್ಧರಿಸಿದಳು.
ಇವತ್ತು ಯಾಕೆ ಕರೆ ಮಾಡಿಲ್ಲ?
ಆದ್ದರಿಂದ ಅವಳು ಅವನನ್ನು ಕರೆದಳು. ಹುಡುಗಿ, ಹಾಯ್. ಹುಡುಗ, ನನ್ನನ್ನು ಯಾಕೆ ಕರೆಯುತ್ತಿರುವೆ? ಹುಡುಗಿ, ನಾನು ನಿನ್ನನ್ನು ಒಂದು ಪ್ರಶ್ನೆ ಕೇಳಬೇಕು.
ಒಂದು ಪ್ರಶ್ನೆ. ಚೆನ್ನಾಗಿದ್ದೀಯಾ?
ಹುಡುಗ, ಮುಂದುವರಿಯಿರಿ. ಹುಡುಗಿ ಭಾರವಾದ ಹೃದಯದೊಂದಿಗೆ, ನೀವು ಚೆನ್ನಾಗಿದ್ದೀರಾ? ಅವಳು ಮಾತನಾಡಲು ಪ್ರಯತ್ನಿಸಿದಳು, ಆದರೆ ಹುಡುಗ ನಿಜವಾಗಲೂ ಮಾತನಾಡದಿರಬಹುದು ಎಂದು ಅವಳು ಭಾವಿಸಿದಳು. ಆರೈಕೆ. ಅವಳು ಒಂದು ಟಿಪ್ಪಣಿಯನ್ನು ಬಿಟ್ಟು ತನ್ನ ಮನೆಯಿಂದ ಹೊರಟು ಹೋದಳು. ಕೆಲವು ಗಂಟೆಗಳ ನಂತರ ಹುಡುಗನಿಗೆ ಕರೆ ಬಂತು. ಅದು ಅವನಿಗೆ ತಿಳಿಸುವ ಉದ್ದೇಶ ಹೊಂದಿತ್ತು. ಹುಡುಗಿಗೆ ಕಾರು ಡಿಕ್ಕಿ ಹೊಡೆದಿದೆ ಮತ್ತು ಅವಳ ಸ್ಥಿತಿ ಗಂಭೀರವಾಗಿದೆ. ಬಾಲಕನನ್ನು ಆಸ್ಪತ್ರೆಗೆ ಸಾಗಿಸಲಾಯಿತು ಮತ್ತು ಅವಳನ್ನು ನೋಡಲು ಹೋದೆ. ಅವನು ಅವಳ ಕೈಯನ್ನು ಹಿಡಿದುಕೊಂಡು ಅವಳ ಪಕ್ಕದಲ್ಲಿ ಕುಳಿತಿದ್ದನು.
ನನ್ನಿಂದಲೇ ಆಗಿದೆ ಇದು.
ನೀನ್ ನನ್ ಬೈ ಬಾಯ್ಗೆ
ಹುಡುಗ, ಕ್ಷಮಿಸಿ,
ನನಗೆ ಕಾಯಿಲೆ ಇದೆ.
ನನ್ನ ಕಾಪಾಡೋಕಿದ್ಯಾ?
ಇದೆಲ್ಲ ನನ್ನ ತಪ್ಪು. ಆದರೆ ನಾನು ಭರವಸೆ ನೀಡುತ್ತೇನೆ, ಅದನ್ನು ನಿಮಗೆ ಒಪ್ಪಿಸಿ. ಹುಡುಗಿ, ನಾನು ಗುಣಮುಖನಾಗುವುದಿಲ್ಲ. ಹುಡುಗ, ಹಾಗೆ ಹೇಳಬೇಡ. ಹುಡುಗಿ, ಒಂದು ವಿಷಯ ಹೇಳು, ನೀನು ನನ್ನನ್ನು ಬಿಟ್ಟು ಹೋಗುವಂತೆ ಏಕೆ ಹೇಳಿದೆ? ಹುಡುಗ ಈ ಪ್ರಶ್ನೆಗೆ ಅವನು ಅವನು ಹೊಂದಿರುವ ಸತ್ಯವನ್ನು ಅವಳಿಗೆ ತಿಳಿಸಿ, ಅವನ ಹೃದಯದ ಸಮಸ್ಯೆ ಮತ್ತು ಭಯವೊಂದಿರುವುದರಿಂದ ಅವಳು ಚಿಂತೆಯಾಗುವುದನ್ನು ಅವನು ಬಯಸಲಿಲ್ಲ, ಅವನು ಸಾಯುತ್ತಾನೆ ಎಂದು.
ನೀನ್ ನನಗೆ ದೂರ ಹೋಗಬೇಕು ಅನ್ನೋದಕ್ಕೆ
ಹುಡುಗ ಮುಂದುವರಿಸಿದನು,
ಹೇಗೆ?
ನನ್ನ
ನಾನು ಇದನ್ನು ಮಾಡಿದ್ದೇನೆ ಎಂದರೆ ನಾನು ನಿನ್ನನ್ನು ಪ್ರೀತಿಸುತ್ತೇನೆ.
ನನಗೆ ಹೃದಯ ಕಾಯಿಲೆ ಇದೆ.
ನಾನೂ ಸಹ ನಿನ್ನನ್ನು ಪ್ರೀತಿಸುತ್ತೇನೆ,
ಯಾವಾಗ ಬೇನ ಹೋಗಿಯಾ?
ನಿನಗೆ ನೋವು ಕೊಡಬಾರದೆಂದು.
ಹುಡುಗಿ ಹೇಳಿದಳು ಮತ್ತು ಅವಳ ಹೃದಯ ಬಡಿತ ನಿಂತುಹೋಯಿತು.
ನಾನು ಪ್ರೀತಿಸ್ತೀನಿ.
ಜಸ್ಟ್ ಹತ್ತು ನಿಮಿಷಗಳ ನಂತರ ಹುಡುಗನೂ ಸಹ ಹೃದಯಾಘಾತದಿಂದ ಸಾವನ್ನಪ್ಪಿದನು.
ಹೃದಯ ಮ್ಯಾನಿಟರ್ ಬೀಪ್ ನಿಂತು ಹೋಗುತ್ತದೆ. ನಿವೇದಿತಾ ಮರಣ. ನಾನು ನನ್ನ ಬದುಕು ಉಳಿಸೋಕೆ ನಿನ್ನನ್ನು ಕಳೆದುಕೊಂಡೆ.
ಏಕೆಂದರೆ ಅವರು ಅವರೊಂದಿಗೆ ವಾಸಿಸಲು ಸಾಧ್ಯವಾಗಿತ್ತು. ಅವನಿಂದಾಗಿ ಅವಳು ಸತ್ತು ಎಂದು ಅವನು ಭಾವಿಸಿದಳು.
ನೀವು ಯಾರನ್ನಾದರೂ ಪ್ರೀತಿಸುತ್ತಿದ್ದರೆ ನಿಮ್ಮ ಭಾವನೆಗಳನ್ನು ತಡೆಹಿಡಿಯಬೇಡಿ. ನಿಮ್ಮ ಬಗ್ಗೆ ಮತ್ತು ಪ್ರೀತಿಯ ಬಗ್ಗೆ ಕಾಳಜಿ ವಹಿಸಿ.
ನಿಜವಾದ ಪ್ರೀತಿ ದೂರವಾಗುವುದರಿಂದ ಉಳಿಯುವುದಿಲ್ಲ, ಒಟ್ಟಿಗೆ ನೋವನ್ನು ಎದುರಿಸುವುದೇ ಪ್ರೀತಿ.